ಹಾಯ್, ನಮಸ್ತೆ. ನಾವೀಗ ಮುದೋಳಕ್ಕೆ ಬಂದೇವಿ ನೋಡ್ರಿ. ನಾವೆಲ್ಲ ರೆಡಿಯಾಗಿ ಎಲ್ಲ ಹೊಂಟೀವಿ ನಾವು ಒಂದು ಕಡೆ. ಅದು ಎಲ್ಲಿ ಹೋಗ್ಬೇಕನ್ನೋದು ನಾವು ತೋರಿಸ್ತೀವಿ ನಿಮಗೆ ಮುಂದೆ. ಇವರು ನಮ್ಮ ತಮ್ಮನ ಮಕ್ಳು. ಅವ ದೊಡ್ಡ ಅವ ದೊಡ್ಡವ ಅಮೃತ್ ಅಂತೇಳಿ, ಇವ ಅಭಿನವ ಸಣ್ಣವ. ಈಗ ಎಲ್ಲರೂ ರೆಡಿಯಾಗಿ ನಾವು ಊರಿಗೆ ಹೊಂಟೀವಿ ಒಂದು ಕಡೆ. ಅದು ಏನೈತಿ ಅಂತ ನಿಮ್ಗೆ ತೋರಿಸ್ತೀನಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವೀಗ ಊರಿಗೆ ಹೊಂಟೀವಿ ನೋಡ್ರಿ. ನೋಡ್ರಿ, ಎಲ್ಲರೂ ಅದಿ ಕಲಾವತಿ ಅದಾಳ, ಆ ಕಡೆ ಅವ್ವ ಅದಾಳ, ಅಲ್ಲೇ ಚೋಟು ಮುಂದ್ ಕುಂತಾನ. ನಮ್ಮ ಮನೆಯವ್ರು ಹೊಡ್ಯಾ ಗಾಡಿ ಹೊಡ್ಯಾತಾರ. ನಾವು ಲೋಕಾಪುರಕ್ಕೆ ಹೋಗಿ ಅಲ್ಲೇ ಮಂಜಾಕ್ ಬರ್ತಾಳ, ಆಕಿನ ಕರ್ಕೊಂಡು. ಮಂಜಾಕ್ ಅಂದ್ರೆ ನಮ್ಮ ತಂಗಿ. ಅವ್ರದ್ದು ಇವತ್ತೇನೋ ಮೀಟಿಂಗ್ ಇತ್ತಂತ, ಮೀಟಿಂಗ್ ಮುಗಿಸ್ಕೊಂಡು ಅಲ್ಲಿ ಅಲ್ಲಿ ಬರ್ತಾಳ. ಅಲ್ಲಿಂದ ಆಕಿನ ಕರ್ಕೊಂಡು ಹೋಗ್ತೀವಿ ನೋಡ್ರಿ.
ಆದ್ರೆ ಈಗ ಕಮ್ಮಿ ಐತಿ ನೀರ್.
ಇಲ್ಲಿ ನೋಡ್ರಿ, ನೀರ್ ಐತಿ ಇಲ್ಲೇ ಎಷ್ಟು. ಇಲ್ಲೆಲ್ಲ ನೋಡಿದ್ರೆ ಹಸಿರು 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 ಐತಿ ಎಲ್ಲ. ನೋಡ್ರಿ, ನೀರ್ ಐತಿ. ಇದು ಯಾವ ಕಡೆ ಹೋಗುದಂದ್ರ ಕುಳಗೇರಿ ಕ್ರಾಸ್ ಹೋಗ್ತೀವಲ್ಲ, ಆ ರೋಡ್ ಇದು. ಈಗ ನೋಡ್ರಿ, ನಾವೆಲ್ಲರೂ ಕೂಡಿವಿ, ಎಲ್ಲರೂ ಬಂದಿವಿ. ಈಗ ಇನ್ನೊಂದ್ ಸ್ವಲ್ಪ ಜನ ಬರೋರ್ ಅದಾರ. ಅವರು ನಮ್ ತಂಗಿಯರು ಶ್ರೀದೇವಿ ಅಂತ ಹೇಳಿ ಬಿಜಾಪುರದಿಂದ ಬರತ್ತಾರ. ಸ್ವಲ್ಪ ಒಂದ್ ಐದ್ ನಿಮಿಷ ಲೇಟ್ ಆತವ್ರು. ಇಲ್ಲ ದಾರ್ಯಾಗ ಅದೀನಿ ದಾರ್ಯಾಗ ಅದೀನಿ ಅನ್ನತ್ತಾರ ಅವ್ರು. ಈಗ ನಾವೆಲ್ಲ, ಈಕಿ ನಮ್ಮ ತಂಗಿ ಅವಕ್ಕ, ಈಕಿ ನಮ್ ಪುಟ್ಟಕ್ಕ, ಬ್ಯಾಂಕ್ನಾಗ ನೌಕರಿ ಮಾಡ್ತಾಳ. ಆ, ಎಲ್ಲಾರು ಕೂಡಿವಿ. ಇನ್ನ ಮಂದಿ ಬಳಗ ಎಲ್ಲ ಅದಾರ ಹೊರಗ. ಈಗ ಎಲ್ಲಾರು ಹಾ ಈಗ ನಮ್ ಈಗ ನಾವ್ ಎದಕ್ ಬಂದೀವಿ ಇಲ್ಲಿ ಅಂತ ಹೇಳಾಕ್ತೀನಿ ಅಂತಂದ್ರ, ನಮ್ ಕಾಕಾರ RETIREMENT ಆಗ್ಯಾರ.
ಸ್ವಾದ್ರತ್ಯರ ಆಗ್ಬೇಕು ಅವರು. ನಮ್ಮ ಮಾಮ ರಿಟೈರ್ಡ್ ಆಗ್ಯಾರ.
ಅವ್ರದ್ದು ಫಂಕ್ಷನ್ ಇಟ್ಕೊಂಡಿವಿ ಎಲ್ಲಾರು ಕೂಡಿ. ನಮ್ಮೆಲ್ಲ ಬಂಧು ಬಳಗದವ್ರೆಲ್ಲ ಕೂಡಿ ಮಾಡಾತ್ತೀವಿ ನಾವ.
ಸನ್ಮಾನ ಮಾಡತ್ತೀವಿ.
ಸನ್ಮಾನ ಮಾಡಾತ್ತೀವಿ.
ಹ್ಮ್
ಮಾತಾಡಿ.
ಅವ್ರಿಗೆ ನಮ್ಮ ಚಿಕ್ಕಮ್ಮ, ನಮ್ಮ ಕಾಕಾರ್ರಿ ಅವರು.
ಚಿಕ್ಕಮ್ಮರ ಆಗ್ಬೇಕು.
ನಮ್ಮ ಚಿಕ್ಕಮ್ಮರ್ದಿನ್ನೂ ಸರ್ವಿಸ್ ಐತಿ, ಕಾಕಾರ್ದು ಮುಗೀತೀಗ.
ಹ್ಮ್ ಕಾಕಾರ
ಅವ್ರಿಗೆ ಸ್ವಲ್ಪ ಸನ್ಮಾನ ಮಾಡ್ಬೇಕು, ಎಲ್ಲಾರು ಕೂಡ್ಬೇಕು ಅಂತ ಕೂಡಿ.
ಒಟ್ಟಿಗೆ ಎಲ್ಲಾರು ಕೂಡೀವ್ರಿ.
ಕೂಡಿ. ಬರ್ರಿ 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 ಬರ್ರಿ. ಈಗ ಬಂದ್ರೆ ಈಗ ಬಂದ್ರಿ ನೋಡ್ರಿ. ಈಗ ಎಲ್ಲಾರು ಕೂಡಿದಿ ನೋಡ್ರಿ. ಈಗ ಇನ್ನ ಒಂದ್ ಸ್ವಲ್ಪ ಬಾಕಿ ಅದಾರ ಮಂದಿ ಬರಾವ್ರ. ಅವ್ರಷ್ಟ್ ಬಂದ್ರೆ ಎಲ್ಲ ಪೂರ್ಣ ಆಗ್ತೈತಿ.
ನಾ ಇಲ್ಲೇ ಕುಂತ ಎಲ್ಲಾ ವಿಡಿಯೋ ನೋಡ್ತೀನಿ.
ಅವ್- ಅವ್ರ ಚಿಕ್ಕಮ್ಮರ್ ನೀನ್ ಫೋನ್ ಮಾಡಿದ್ರ, ಹಂಗಾಗಿ.
ಇಲ್ಲ, ಆಕಿ ಆಫೀಸ್ ಹೋಗುದ್ ಬಂದೈತಮ್ಮ. ಕ್ಲೈಂಟ್ ಬಂದಾರ, ಬೆಳಿಗ್ಗೆ ಬೇಗ ಹೋಗ್ಬೇಕು. ಮತ್ ನಾಳೆ ಬೆಳಿಗ್ಗೆ ಮುಟ್ಟಿ ಮನಿಗ್ ಹೋಗಿ ಫ್ರೆಶ್ ಅಪ್ ಆಗಿ.
ಹಾಯ್.
ಏ ಚುಮ್ಮರ್ ಚೂಡ ಇದು ಎಲ್ಲಾರು ಬಂದವ್ರಿಗೆಲ್ಲ ನಾಷ್ಟಾ ರೆಡಿ ಮಾಡತ್ತಾರ ಇಲ್ಲಿ. ಆಮೇಲೆ ಬಂದವ್ರಿಗೆಲ್ಲ ನೀರ್ ಕೊಟ್ರು. ನಮ್ ಇವ್ರ ಇವ್ರದ ನಮ್ ಚಿಕ್ಕಮ್ಮರದ ಮನಿಗ್ ಬಂದೀವಿ ನಾವ್ ಇಲ್ಲೇ.
ಓಕೆ.
ಅವ್ರದ ಫಂಕ್ಷನ್ ಇಟ್ಕೊಂಡಿವಿ ನಾವ್ ಇಲ್ಲೇ. ಎಲ್ಲಾರ್ಗಿ ಚುಮ್ಮರ್ ಚೋಡ, ಆಮೇಲೆ ನೀರ್ ಕೊಡೋದು, ಚಾ ಕೊಡೋದು ಇದ ನಡ್ದೈತಿ. ಇವ್ರ ಅವ್ರ ಸಣ್ಣ ತಂಗಿಯವ್ರ ಇವ್ರ.
ಈಗ ಎಲ್ಲ ಹೋಗ್ಬಿಟ್ಟೈತ್ರಿ, ಸರಿಗಮ ಅನ್ನೋದೆಲ್ಲ ಹೋಗ್ಬಿಟ್ಟೈತಿ. ಹಂಚೊಳಗ್ರಿ ಎಲ್ಲ ಬೆರಳು ಆಡಿ ಆಡಿ ಎಲ್ಲ ಹೋಗ್ಬಿಟ್ಟೈತಿ ಈಗ.
ಹಾಯ್.
ಈಗ ಮನಗಂಡ ಒಮ್ಮಲ್ಗೇನು ಹುಟ್ಟಾಗದಾಗ ನೋಡಿದ್ದೀವ್.
ಹ್ಮ್ ಹ್ಮ್ ಹ್ಮ್
ಹಾ. ಮರಿಮಮ್ಮ.
ಅವತ್ತ ಸುಹಾಕದು ಬರ್ಲಿಲ್ಲ.
ರಾಜೇಶ್ವರಿ.
ಎಲ್ಲಾರು ಅಲ್ಲಿ ಹೊರಗ್ ಕುಂತಾರ.
ಅದಕ್ಕ ಕರ್ಕೊಂಬಂದೆ ಹೊರಗ್.
ಇವ್ರು ರೋಣದಿಂದ ಬಂದಾರ, ನಮ್ ಚಿಕ್ಕಮ್ಮರ ಇವ್ರು.
ಬೇಬಕ್ ಬಂದ್ರಿ.
ಬೇಬಕ್ ಬಂದಾಳ ಒಳಗದ.
ಯಾವಾಗ ಬಂದಾಳ್ರಿ? ಇನ್ನ ಮಂಗ್ಲಾಟ ಬರುದ್ ನೋಡ್ರಿ. ಹೋರಿ ಹೆಂಗ್ರಿ ಇದು? ಎರಡ್ ಸಾವಿರದ ಒಂದ್ರಿ, ಇಪ್ಪತ್ತ್ ಮೂರ್ ವರ್ಷ ಆತ್ ನೋಡ್ರಿ. ಯಾವ್ದ್ರ ಬಂದಿರಿ? ಇಪ್ಪತ್ತ್ ಮೂರ್ ವರ್ಷ ಆತ್ ನೋಡ್ರಿ.
ನೀವು ಜಲ್ದಿನ ಬಿಟ್ಟಿರಿ.
ಹ್ಮ್ ನಾ ಅಷ್ಟೊತ್ತಿಗೆ ಕುಳಗೇರಿ ಸಮೀಪ ಇದ್ದೀವಿ. ನೀ ಜಲ್ದಿ ಬರೇ ಬಾ ಅಂದಿದ್ಲಲ್ಲ.
ಹ್ಮ್ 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 ಹ್ಮ್
ಹೂ ಸಿಗೋದಿಲ್ರಿ, ಸಿಗೋದು ಕಷ್ಟ ಅಲ್ಲ.
ನೋಡ್ರಿ, ಈ ತರ ಎಲ್ಲ ರೆಡಿ ಮಾಡಿವಿ ನೋಡ್ರಿ. ಈ ಫಂಕ್ಷನ್ ಸ್ಟಾರ್ಟ್ ಆಗತ್ತೆ. ಎಲ್ಲ ರೆಡಿ ಮಾಡಿದವ್ರು ಲಕ್ಷ್ಮಿ ಅಂತಾಪುರ ಅವ್ರು.
ಹಾ ಹಾ ಏ ನನ್ ತಗೋ, ಏ ಅಲ್ಲ ಅಲ್ಲ,
ಹಾ ಹಾ ಅದನ್ನ ಹೇಳ ಮೊದಲ, ಅದನ್ನ ಹೇಳ, ಅದನ್ನ ಹೇಳ ಮೊದಲ.
ಅದನ್ನ ಅದನ್ನ ಹೇಳತ್ತೀನಿ,
ಹಾ, ಅದನ್ನ ಹೇಳ.
ನನ್ನ ತಗೋ ಅಲ್ಲಿ, ನನ್ನ ತಗೋ ಇಲ್ಲಿ.
ಅದನ್ನ ಹೇಳತ್ತೀನಿ ನಿಮ್ಮನ್ನೇ ಎಲ್ಲಾರನ್ನ.
ಮುದೋಳ, ಮುದೋಳ ಅಂತ ಹೇಳ, ಮುದೋಳ ಅಂತ ಹೇಳ.
ಅದ ಮುಧೋಳ,
ಹಾ,
ಮುದೋಳ ಊರ ಅಂತ ಹೇಳ.
ಮುಧೋಳ ಊರ
ಹಾ
ಮಾಚಕ್ನವ್ರ.
ಹೌದು ಮಗ.
ಎರಡು ನಮ್ಮುವ.
ಎರಡು ಅವರು
ಮುದೋಳು ನಮ್ದ, ಮಾಚಕ್ನೂರು ನಮ್ದ.
ನಮ್ದ.
ಇವೆಂಟ್ ಮ್ಯಾನೇಜರ್ ಹೇಳ, event manager Lakshmi
event manager Lakshmi Antapur ಅವರು.
ಹೆಚ್ಚಿಗೆ ಏನಾರ ಬೇಕಾದ್ರೂ ನನ್ ಕಾಂಟ್ಯಾಕ್ಟ್, ನನ್ನ ನಂಬರ್ ಅಲ್ಲಿ ಡಿಸ್ಪ್ಲೇ ಒಳಗ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ರಿ.
ಕಾಂಟ್ಯಾಕ್ಟ್ ಮಾಡ್ರಿ.
Rotary club member ಅದಾರ ಅವರು.
ಹಾ ಹಾ Inner Wheel
Inner Wheel,
Inner Wheel, Inner Wheel, Inner Wheel, Inner Wheel,
ಇನ್ನಾರು ಇಲ್ಲ. ಏನ ಏನ್ ಹೇಳ?
Inner Wheel
Inner Wheel
Inner Wheel Inner Wheel member.
ಹಾ,
ಇದು ಖಜಾಂಜಿ ಅದನ್ನ ಹೇಳಲ್ಲ, ಕಾರ್ಯದರ್ಶಿ ಇಲ್ಲ.
ಇಲ್ಲ, ಈ ಸಲ ಇಲ್ಲ ನಿನ್.
ಇಲ್ಲ, ನಾ ಹೋದ್ ಸಲ ಐತಲ್ಲ.
ಶಾರ್ಟ್ಲಿ ಫ್ಲಾಗ್ ತಗೊಂತಾರ, ಶಾರ್ಟ್ಲಿ ಫ್ಲಾಗ್ ತಗೊಂತಾರ.
ಲಾಸ್ಟ್ ಇಯರ್ ಬಂದೆಪ್ಪ.
ಅದಾವ.
ಬರ್ರಿ.
ಬರ್ರಿ ಬರ್ರಿ.
ಬರ್ರಿ.
ಹೇಳ್ರಿ ಸಿರುವಕ್ಕ, ಏನಾಯ್ತು?
ಏನಿಲ್ಲ.
ನಗಾ.
ಆರಾಮದ್ರಿ ಇಲ್ರಿ? ಹಾ, ನಾವು ಆರಾಮ ನೋಡ್ರಿ. ಬರ್ರಿ ಬರ್ರಿ.
ದೇವ್ರ ಇವ್ರ ತಗೋಬೇಕು.
ನಾನು ತೇಲಿ ಸಾಹೇಬ್ರ ನೆನೆಸ್ಕೊಂತೀನಿ. ಇದಕ್ಕ ಯಾಕೆ ನೆನೆಸ್ಕೊಂತೀನಿ ಅಂತಂದ್ರ, ಇವತ್ತೇನ್ರ ನಮ್ಮ ಅವನ್ ಚಲೋ ಹುಡುಕೊಟ್ಟನಂದ್ರ ನಮ್ಮ ದೊಡ್ಡಪ್ಪರು ಅವ್ರ ಕಾರಣ. ಅವ್ರು ಇವತ್ತ ಈ ಎಲ್ಲಾ ಕುಟುಂಬ ಇವತ್ತ ಐತೆ ಅಂದ್ರ ಅವ್ರ ಒಬ್ರ ಹೆಸರು ಯಾರ್ದು ಗೊತ್ತಿಲ್ದಾರಂತಂದ್ರ ಅವ್ರು ಸುಳ್ಳು ಅಂತ ತಿಳ್ಕೊರಿ. ಈ ಒಂದು ಮಾತು ಇವತ್ ಯಾಕೆ ಹೇಳ್ತೀನಿ ಅಂದ್ರ, ನನ್ನ ನನ್ನ ಹೆಂಡತಿ ಕುಡಿಸ್ಬೇಕಂದ್ರ ಅವ್ರ ಕಾರಣ, ಇವತ್ ಇವ್ರು ಕಾರಣ. ಮತ್ತ ನನಗ ಅವ್ರಿಗೆ ಗದಗಿನ ನೆಂಟೈತಿ. ಅವರು ಶಿವಾನಂದ ಮಠದಾಗ ಗದಿನಾಗ ಅವರು ಸಾಲಿ ಕಲ್ತಾರ. ಹಂಗಾಗಿ ಯಾವ್ದೋ ಒಂದು ನಮಗ ಅವ್ರಿಗೆ ಸಂಬಂಧ ಐತಿ. ನಾನು ಇವತ್ತು ಯಾಕೆ ಇಷ್ಟು ಇನಿಷಿಯೇಟಿವ್ ತಗೊಂಡು ಇಲ್ಲಿ ಬಂದು ನಿಂತು ಮಾಡಕತ್ತೀನಿ, ಅದು ಒಬ್ಬೊಬ್ರು ಋಣ ಇರ್ತೈತಿ ಒಂದು. ಅವ್ರು ಅವ್ರ ಅಕ್ಕಾರ ಎಲ್ಲಿರ್ತಾರಲ್ಲ, ಎಷ್ಟು ಸಣ್ಣ ಹುಡುಗಿ ಈಕಿ ಲಗ್ನ ಮಾಡಿದವ್ರು. ನಮ್ಮ ಮಾವರು ಎಲ್ಲಿರ್ತಾರೋ ಗೊತ್ತಿರ್ಲಿಲ್ಲ. ತೇಲಿ ಸಾಹೇಬ್ರು ಕರ್ಕೊಂಡ್ ಬಂದು ಲಗ್ನ ಮಾಡಿದ್ರು. ಅದಕ್ಕಿಂತ ಮುಖ್ಯ ಇವತ್ತು ಮುಖ್ಯ ಕಾರಣ ಅಂದ್ರ ನಮ್ಮ ಮಾಮಾರ್ ನಾ ಚಲೋತ್ನೆ ಚಾಯ್ಸ್ ಮಾಡಿ ಇವತ್ತು ಅವ್ರಿಗೆ ದಾರಿ ತಂದಾರ ಅಂದ್ರೆ ಅವ್ರಿಗೆ ನಾನು ಧನ್ಯವಾದ ಹೇಳಾಕ ಮಾತಾಡ್ತೀನಿ.
ಸರ್ವರಿಗೂ ವಂದನೆಗಳು. ಈ ಕಾರ್ಯಕ್ರಮ ಅಂದ್ರೆ ಈಗ ಮನ್ನೇರಿ ಗುರುಗಳು ನಿವೃತ್ತಿ ಹೊಂದಿದ ನಂತರ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅವರ ಬಂಧುಗಳಾದಂತಹ ಸರ್ವರು ಕೂಡಿಕೊಂಡು ಒಂದು ಯೋಜನೆಯನ್ನು ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇದ್ದೀರಿ, ಅವರಿಗೆ ಸ್ವಲ್ಪ ಧನ್ಯವಾದಗಳು. ಅವರು ತಮ್ಮ ಸರ್ವೆ ಸರ್ವಿಸ್ನಲ್ಲಿ ಒಳ್ಳೆಯ ರೀತಿಯಿಂದ ಮತ್ತು ಯಾವುದೇ ಕುಂದುಕೊರತೆಗಳಿಲ್ಲದ ಯಾರ ಆತ್ಮಕ್ಕೂ ನೋವನ್ನು ಮಾಡದೆ ತಮ್ಮ ಸೇವೆಯನ್ನು ಮುಗಿಸಿದ್ದರಿಂದ ಅವರಿಗೆ ತುಂಬಾ ಆಭಾರಿಗಳು ಆಗಿದ್ದೇವೆ. ಅದೇ ರೀತಿ ತಮಗೆಲ್ಲರಿಗೂ ನನ್ನ ಶುಭಾಶಯ.
ಬೇಬಕ್ಕ ಮತ್ತ ಅದೇ ಎಡ ಮಾತು ಮತ್ತೆ ಯಾರು ಮಾತಾಡ್ತೀರಿ?
ಏ ಮಾತಾಡ್ಬರ್ರಿ ಮಾತಾಡ್ಬರ್ರಿ.
ಮಾತಾಡ್ರಿ. ಇಲ್ಲ, ಆಗಲೇ ಹೇಳಿವಿ ನಾವು,
ಏ ಎಲ್ಲರೂ ಮಾತಾಡೋದು ಈ ಕಾರ್ಯಕ್ರಮ ಯಾರು ಭಾಗವಹಿಸಿದ್ರೆ ಎಲ್ಲರೂ ಮಾತಾಡಿ.
ಎಲ್ಲಾರು ಮಾತಾಡ್ರಿ.
ಹಾ, ಅದು ಬೆಸ್ಟ್, ಇದು ಕರೆಕ್ಟ್.
ಇಲ್ಲ, ನಾವು ಊಟನ ಕೊಡಂಗಿಲ್ಲ.
ಇವತ್ತಿನ ದಿವಸ ಶ್ರೀ ಶ್ರೀಯುತ ನಾಗಪ್ಪ ಮನ್ನೇರಿ ಸರ್ ಅಂದ್ರೆ ನಮ್ಮ ಕಾಕರ ಆ, ನಿವೃತ್ತಿ ದಿನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ ನನಗೆ ತಿಳಿದ ಒಂದೆರಡು ಮಾತುಗಳನ್ನು ಮಾತಾಡ್ತೀನಿ. ನಾನು ವಯಸ್ಸಿನಲ್ಲಿ ಚಿಕ್ಕವನಾಗಿರೋದ್ರಿಂದ ಏನಾದರೂ ತಪ್ಪು ಹೇಳಿದ್ರೆ ಮೊದಲೇ ಕ್ಷಮೆ ಕೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಯಾಕಂದ್ರೆ ನಾವು ಸ್ವಲ್ಪ ಮಾತಾಡೋ ರೂಢ ಇಲ್ಲ, ನಾವು ಡಾಕ್ಟರ್ಗಳಿಗೆ ಕೆಲಸ ಅಷ್ಟ ಮಾಡ್ತೀವಿ.
ಅವ್ರು ತಗೊಂಡ್ರಿ ಇವ್ರ ಮುಖ ಕಾಣಂಗಿಲ್ಲ.
ನಾವು ಅನ್ಯತಾ ಭಾವಿಸಬಾರ್ದು. ಇದರಿಂದ ನನ್ನ ನನ್ನ ಮಾತಲ್ಲಿ ಏನೋ ತಪ್ಪಾಗಿದೆ ಯಾರು ಅನ್ಯತಾ ಭಾವಿಸಬಾರ್ದು ಭಾವಿಸಬಾರ್ದು. ನನಗೆ.
ಕಾಕರ ಪರಿಚಯ ಬಹಳ ಇತ್ತೀಚಲಾಗಿ ಆಗಿರೋದ್ರಿಂದ ಆದ್ರೂ ಒಬ್ಬ ವ್ಯಕ್ತಿಯನ್ನ ಗುರ್ತ ಮಾಡ್ಕೋಬೇಕು ಅಥವಾ ಅವ್ರು ಹೆಂಗಿದಾರ ಅಂತ ತಿಳ್ಕೊಬೇಕಂದ್ರೆ ಬಹಳ ಸಮಯ ಬೇಕಾಗಿಲ್ಲ. ಯಾಕಂದ್ರೆ ಒಂದು ಅನ್ನ ಕುದೀರಿ ನೋಡ್ಬೇಕಾದ್ರೆ ಅನ್ನ ಊಟ ಮಾಡಿ ನೋಡೋ ಅವಶ್ಯಕತೆ ಇಲ್ಲ, ಒಂದು ಅಗಳು ಹಿಚಿಕ್ ನೋಡಿದ್ರೆ ಗೊತ್ತಾಗತ್ತೆ. ಅದೇ ರೀತಿ ನಾನ್ ನಾನು ತಿಳಿದ ಮಟ್ಟಿಗೆ ನನಗೆ ಗೊತ್ತಿರೋ ಪ್ರಕಾರ ಕಾಕ ಅತಿ ಸೂಕ್ಷ್ಮ ಜೀವಿ. ಯಾಕಂದ್ರೆ ನಾನು ನೋಡಿದ ಸಮಯದಲ್ಲಿ ಅವರು ಯಾವುದೇ ರೀತಿಯಾದ ಯಾರಿಗೂ ಕೆಟ್ಟದನ್ನ ಬಯಸೋದಾಗ್ಲಿ ಇದನ್ನ ಬಯಸೋದಾಗ್ಲಿ ನಾನು ನೋಡಿಲ್ಲ. ಮತ್ತು ಅವ್ರು ಆ ಥರ ಇಲ್ಲನೂ ಬೇರೆ ಕಡೆ ಕೇಳಿದ್ರು ಗೊತ್ತಾಕೈತಿ. ಮತ್ತು ಈಗಿನ ದಿನಮಾನಗಳಲ್ಲಿ ಎಲ್ಲರೂ ಶಿಕ್ಷಕರು ನಿವೃತ್ತಿ ಹೊಂದಿದ ನಂತರ ನನಗೆ ಎಷ್ಟು ಬರುತ್ತೆ, ಎಷ್ಟು ಹೋಗುತ್ತೆ, ಏನು ಹೋಗುತ್ತೆ, ಎಲ್ಲರೂ ಕ್ಯಾಲ್ಕುಲೇಟೆಡ್ ಮೈಂಡೆಡ್ ಪೀಪಲ್ಸ್ ಆಗಿದ್ದೀವಿ ನಾವು ಪ್ರಾಕ್ಟಿಕಲಿ ಈಗ ನೋಡಿದ್ರೆ. ಅವರು ನನಗೆ ಸ್ವಲ್ಪ ಸೂಕ್ಷ್ಮ ಗೊತ್ತಾಗಿದ್ದು ನಮ್ಮ ಮನೆಯವರಿಂದ ಗೊತ್ತಾಗಿದ್ದು. ಅವ್ರು ನೌಕರಿ ಮಾಡಿ ಅವ್ರ ಸ್ಕೂಲಿಗೆ ಅವರು ವಾಪಸ್ ಒಂದ್ ಲಕ್ಷ ರೂಪಾಯಿ ಡೊನೇಷನ್ ಕೊಡ್ತೀನಿ ಅಂತ ಹೇಳಿ ಅವ್ರ ದೊಡ್ಡತನವನ್ನು ಅವರು ತೋರಿಸಿದ್ದಾರೆ.
ಹೌದೌದು
ಯಾಕಂದ್ರೆ ನಮ್ಮ ಸ್ಕೂಲಿಂದ ನಾವು ಏನ್ ತಗೋತೀವಿ ಅನ್ನೋರು ಜಾಸ್ತಿ ಇರುವಂತ ಸಮಯದಲ್ಲಿ. ಮತ್ತೊಂದು ಇದು ಎರಡನೇದು ಇನ್ನೊಂದು ಏನಂದ್ರೆ ಅವರು ಅತಿ ಮುಖ್ಯವಾಗಿ ಹೇಳ್ಬೇಕಾಗಿದ್ದು ಏನಂದ್ರೆ, ಅವರು ಸ್ಕೂಲ್ನಲ್ಲಿ ಅವ್ರ ಪ್ರೌಢಶಾಲೆಯಲ್ಲಿ ಆ, ಚಿತ್ರಕಲಾ ಶಿಕ್ಷಕರಾಗಿದ್ದುಕೊಂಡು ವಿದ್ಯಾರ್ಥಿಗಳಿಗೆ ಗಣಿತ ಬೋಧನೆಯನ್ನು ಅವರು ಹೆಚ್ಚುವರಿಯಾಗಿ ಜವಾಬ್ದಾರಿ ತಗೊಂಡು ಗಣಿತ ಬೋಧನೆ ಮಾಡಿ ಮಕ್ಕಳ ಏಳಿಗೆಯನ್ನ ಬಯಸಿ ಅವ್ರು ಎಷ್ಟೋ ಮಕ್ಕಳಿಗೆ ದಾರಿದೀಪ ಆಗಿದ್ದಾರೆ ಅಂತ ನನ್ನ ಒಂದು ಒಳಗಿನ ಅನಿಸಿಕೆ.
ಹೌದು.
ಆ ಮತ್ತೆ ಈಗ ನಾವು ಅವ್ರ ಬಗ್ಗೆ ಈಗ ಅಲ್ಪ ಸಮಯದಲ್ಲಿ ಏನಾದ್ರು ಹೇಳ್ಬೇಕಂದ್ರೆ ಒಂದು ಆಣಿ ತಂದು ದರ್ಪಣದಾಗ ಅದರ ಪ್ರತಿಬಿಂಬ ನೋಡಿದಂಗ ಆಗತ್ತೆ, ಅಂದ್ರೆ ಕನ್ನಡಿಯಲ್ಲಿ ಅದರ ಬಿಂಬ ನೋಡಿದಂಗ ಆಗತ್ತೆ. ಅದಕ್ಕೆ ಅಷ್ಟೊಂದು ದೊಡ್ಡ ವ್ಯಕ್ತಿತ್ವ ಇರುವ ವ್ಯಕ್ತಿಯನ್ನ ನನ್ನ ಎರಡು ಮಾತಿನಲ್ಲಿ ಹೇಳುವಂತ ಸ ಇದು ಅನಿವಾರ್ಯತೆ ಬಂದಿರೋದ್ರಿಂದ ನಾನು ಒಂದ್ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಸಮಾರಂಭವನ್ನು ಬನ್ನಿ ಸಾಹೇಬ್ರು ನಮ್ ಕಾಕಾರು ಬಹಳ ಮುತುವರ್ಜಿ ವಹಿಸಿ ಇದನ್ನು ಮಾಡಿದ್ದಕ್ಕೆ ಅವರು ತುಂಬಾ ಧನ್ಯವಾದಗಳನ್ನು ಹೇಳುತ್ತೇವೆ.
ಹಾ,
ಮತ್ತೆ ಅವ್ರಿಗೆ ಅವ್ರಿಗೆ ದೇವರ ಆರೋಗ್ಯ ಕೊಡ್ಲಿಕ್ಕೆ ನಮ್ಮೆಲ್ಲರ ಪರವಾಗಿ ನೀನೇ ಬೇಡ್ಕೊ.
ಹಾ, ಎಲ್ಲರ ಪರವಾಗಿ ಕೇಳಿಕೊಳ್ಳೋದೇನೆಂದರೆ ನಮ್ಮ ಮಾಮರಿಗೆ, ನಮ್ಮ ಅತ್ತಿಯರಿಗೆ ಆಯುಷ್ ಆರೋಗ್ಯ ಕೊಡು,
ಆಯುಷ್ ಆರೋಗ್ಯ ಎಲ್ಲರೂ ಕೊಡ್ಲಿ, ಅವ್ರ ಮಕ್ಕಳಿಗೆ
ಹಾ.
ಅವ್ರ ಮಕ್ಕಳಿಗೆ ಎಲ್ಲರಿಗೆ ನಮ್ಮೆಲ್ಲರ ಪರವಾಗಿ ಎಲ್ಲ ಅವ್ರ ಮಾರ್ಗದರ್ಶನ ಅವ್ರು ಏ ಆ ತರ ನಡೀತಾರ ಅದೇ ತರ ನಾವು ಎಲ್ಲಾರು ನಡ್ಕೊಂಡು ಹೋಗೋಣ.
ಅವ್ರ ಮಾರ್ಗದರ್ಶನ ನಮ್ಮ ಎಲ್ಲಾ ಫ್ಯಾಮಿಲಿಗೂ ಇರ್ಲಿ.
ಅವ್ರ ಪ್ರಯತ್ನ ಮಾಡೋಣ.
ನಾವು ನಡಿಯಕ್ ಪ್ರಯತ್ನ ಮಾಡೋಣ.
ಅವ್ರ ಉದ್ಯೋಗದೊಳಗೆ ಎಷ್ಟು ಚಂದ ಕಾರ್ಯಕ್ರಮ
ನಂದೇ ಲೀಡ್ಲಿ ಕೃಷ್ಣ ಕೇಳ ಅಂದ.
ನಿಮ್ ಮಗಳಿಗೆ ನಾನೇ ಹೇಳ್ಕೊಟ್ಟಿನ್ರಿ ಮಾತಾಡ. ಉದ್ಯೋಗದಾಗ ಎಷ್ಟು ಕಾರ್ಯ ನಿಷ್ಠೆ ನನಗೂ ಅದ ಅದ ರೀತಿ ಹೇಳ್ತಾರ, ಅಮ್ಮ ನೀ ಚಲೋ ತಂಗ ಕೆಲಸ ಮಾಡು, ಮೊದಲ್ ಉದ್ಯೋಗ ಆಮೇಲೆ ಮನಿ. ಅದೇ ರೀತಿ ನಾನು ಅವ್ರದ್ದು ಜೊತೆ ನಾ ಬೆಳೆದ್ ಮೂರ್ ಮೂರ್ ವರ್ಷ ಆತ ಅವ್ರಿಗೆ ನಮ್ಗ ಬಾಂಧವ್ಯ ಕೂಡಿ ನಾ ಅವ್ರಿಂದ ಬಾಳ ಅಂದ್ರ ಬಾಳ ಚೇಂಜ್ ಆಗಿನಿ. ಇದೇ ರೀತಿ ನಾವೆಲ್ಲಾರು ಅವ್ರ ಜೊ ಅವ್ರದ ಮಾರ್ಗದರ್ಶನದಾಗ ನಾವೆಲ್ಲರೂ ಮೊದಲು ಕರ್ತವ್ಯನ ಮುಖ್ಯ ಮಾಡೋನು, ಆಮೇಲೆ ಕೆ- ನಮ್ಮ ಮನಿ ಮಠ ಮಾಡ್ಕೊನು. ಇದೇ ರೀತಿ ಅವ್ರ ಮಾರ್ಗದರ್ಶನದಾಗ ನಾವೆಲ್ಲರೂ ಹೋಗೋಣ. ಎಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಹೇಳುತ್ತೇನೆ.
ಹ್ಮ್ ಈಗ ಎಲ್ಲಾ ದೈವ ಕುಡಿರಿಲ್ಲ, ಅವ್ರಿಗೆ ಏನೈತಿ, ಒಬ್ಬೊಬ್ರ ಬಂದ್ ಫೋಟೋ ತೆಗಿಸ್ಕೊಂಡ್ರಿ. ಒಂದ್ ಇಲ್ಲಿದ್ದ ನಾವು ಇದನ್ನ ಫಂಕ್ಷನ್ ಮುಗಿಸಿ ಊಟ ಸ್ಟಾರ್ಟ್ ಮಾಡೋದು. ಒಬ್ಬರ
ಒಬ್ಬೊಬ್ರ ತೆಗಸ್ಕೊಂಡ್
ಒಬ್ಬೊಬ್ರ
ಫೋಟೋ ತೆಗಿಸ್ಕೊಂಡು
ಒಂದೊಂದ್
ಒಂದೊಂದ ಪ್ಲೇಟ್ ಮೊದಲ
ಫೋಟೋ
ಫ್ಯಾಮಿಲಿ ಒಂದೊಂದ್ ಫ್ಯಾಮಿಲಿ ತರ್ತೀವಿ.
ಒಮ್ಮೆ ಫ್ಯಾಮಿಲಿ
ಒಂದೊಂದು ಫ್ಯಾಮಿಲಿ
ತೆಗಸ್ಕೊಂಡ ಆಮೇಲೆ ಒಂದು ಗ್ರೂಪ್ ತೆಗಸ್ಕೊಂಡ್.
ಆಮೇಲೆ ಖುಷಿ ಖುಷಿಯಾದ ಸಮಾರಂಭ.
ಹಾ, ಫೋಟೋ.
ನಮ್ಗ ನಿಜವಾಗಿ ಎಲ್ಲ ಬಂಧು ಬಾಂಧವರು ಬಂದು ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಹರಿಸಿ.
ನಿಮ್ಗೆಲ್ಲರಿಗೂ ಸಪೋರ್ಟ್ ದೇವ್ರು ಒಳ್ಳೇದು. ಇದೇ ಈ ಬಂಧ ಹೀಗೆ ಇರ್ಲಿ, ಯಾವಾಗ ಹೀಗೆ ಇರ್ಲಿ ಆಸೆ.
ಯಾರ್ ಹೇಳ್ತೀರ ಕಾಕಾರ ಹೇಳಿ ಮುಗಿಸಿ ಬಿಡ್ತಾರ.
ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳಿ ನೀನು.
ಅಲ್ಲ,
ಹಾ, ಚಿಕ್ಕಮ್ಮ ಹೇಳ್ತಾರ.
ಬಗ್ಗೆ ಹೇಳಿದ್ರಲ್ಲ.
ಅವ್ರಿಗೆ ಗೊತ್ತಾಗೈತಿ ಅಂತ ಹಂಗೇನಿಲ್ಲ.
ಅದ್ರಾಗ ಇರ್ತೈತಿ, ಹೇಳೋದ್ ಇರ್ತೈತಿ.
ಅವರೇ ಹೇಳ್ಬೇಕು ಮೇನ್.
ನನಗೂ ಏನ್ ಮಾತಾಡಕ್
ಅವ್ರೇ ಹೇಳ್ಬೇಕ.
ಜಾಸ್ತಿ ಅನುಭವ ಅವ್ರಿಗೆ ನಮ್ಗಿಂತ.
ಬರುದಿಲ್ವಾ, ಒಟ್ಟ ಇಲ್ಲ. ಎಲ್ಲ ಮಾಡ್ತೀವಿ, ಕಾಸು ಇಲ್ಲ ಅಂತ.
ಎಲ್ಲಾರ ಮನ್ಯಾಗ ನೀವ್ ಹೇಳ್ರಿ, ಏನಿಲ್ಲ, ಮನ್ಯಾಗ ನೀವ್ ಹೇಳ್ರಿ.
ಇಲ್ಲ ನಾವು ಮತ್ ನಾವು ಇವತ್ತ ಫಸ್ಟ್ ಮಾತಾಡಿದ್ದು.
ಈ ನಿವೃತ್ತಿ ಸಮಾರಂಭಕ್ಕೆ ಎಲ್ಲರೂ ಆಗಮಿಸಿದಂತ ನನ್ನ ಅಪಾರ ಬಂಧು ಬಳಗದವರಿಗೆ ಮೊದಲನೇದಾಗಿ ನಾನು ನಮಸ್ಕಾರವನ್ನು ತಿಳಿಸ್ತೇನೆ. ಈಗ ನಮ್ಮ ಯಜಮಾನ್ರದು ನಿವೃತ್ತಿ ಆದ ಸಮಯ, ಅವ್ರಿಗೆ ಸನ್ಮಾನ ಮಾಡಕ ಬಂದಾರ ಎಲ್ಲಾರು. ಆದ್ರ ಅವ್ರದ್ದು ಹೇಳ್ಬೇಕಂತಂದ್ರ ನಾನು ಎಷ್ಟ್ ಹೇಳಿದ್ರು ಕಡಿಮೆ. ನನಗ ಇಲ್ಲಿ
ಚಿಕ್ಕಮ್ಮ ಬಿಡ್ರಿ.
ನಾನು ದೇವರಿಂದ ಬೇಡ್ಕೊಂಡು ಬಂದಂತ ವರ ಅಂತ ಹೇಳ್ಬೋದು. ಅವರು ಎಷ್ಟು ನನಗೆ ಸಪೋರ್ಟ್ ಮಾಡ್ತಾರಂತಂದ್ರ ಪ್ರತಿಯೊಂದು ಕೆಲಸದಲ್ಲೂ ಸಪೋರ್ಟ್. ಆಮೇಲೆ ವೃತ್ತಿ ಜೀವನದಾಗನು ನಾವು ಒಂದ್ ಶಿಸ್ತಿನಿಂದ ಕಲ್ತ್ ಬಂದೀವಿ. ತಂದೆಯವರು ಅವರು ಒಂದ್ ಶಿಸ್ತಿನಿಂದ ಮಾಡಿದಂತ ಕೆಲಸಗಾರರು. ಅವ್ರ ಅನುಪ ಅದ್ರೊಳಗ ಸ್ಥಿತಿಯೊಳಗ ನಾವು ಬಂದೀವಿ. ಆದ್ರೆ ಇವರಿಂದ ನಾನು ಬಹಳಷ್ಟು ಕಲ್ತೀನಿ. ಮೊದಲ ಡ್ಯೂಟಿ, ಆಮೇಲೆ ಕರ್ತವ್ಯ ಫಸ್ಟ್, ಆಮೇಲೆ ಮಕ್ಕಳು, ಮನಿ ಮಠ ಅಂತ ಹೇಳೋರು. ಅದಕ್ಕ ಅವ್ರು ಹೆಂಗ್ ಹೇಳ್ತಾರ ಹಂಗ್ ಕೇಳ್ಕೊಂತ ನಾನು ಇಷ್ಟ ದಿವ್ಸ ಅವ್ರ ಜೊತೆ ಜೊತೆಯಾಗಿ ಹೋಗಿನಿ. ಆದ್ರೂ ಇನ್ನೂ ಅಷ್ಟ್ ದಿನ ಒಂದಿಷ್ಟ್ ದಿನ ಅವ್ರನ್ನ ನಮ್ಮನ್ನ ಜೊತೆಯಾಗಿನ ಇದೇ ರೀತಿಯಿಂದ ಪ್ರೀತಿಯಿಂದ ಹೋಗುವಂಗ ನಿಮ್ ಹಾರೈಕೆ ನನ್ಗ ಯಾವಾಗಲೂ ಸದಾ ಇರ್ಲಿ. ನೀವೆಲ್ಲಾರು ಬಂದು ಸನ್ಮಾನ ಮಾಡಿದ್ದಕ್ಕ ನನಗ್ ಬಹಳ ತುಂಬಾ ಖುಷಿ ಆಗೈತಿ. ಇದನ್ನ ಎಂದು ಮರೆಯಲಾರ್ದಂತ ಒಂದು ಸಮಾರಂಭ ಅಂತ ಹೇಳ್ತೀನಿ. ಇಷ್ಟ ಹೇಳಿ ನಾನು ನನ್ನ ಮಾತು.
ನೋಡ್ರಿ, ಇದು ಸಲಾಡ್, ಎಲ್ಲ ತರ ಸಲಾಡ್ ಮಾಡೀವಿ. ಇಲ್ಲಿ ಇಟ್ಟಿವಿ. ಇಲ್ಲಿ ಇದು ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಇಲ್ಲಿ ಮೊಸರು ಐತಿ, ಇಲ್ಲಿ ಬದ್ನಿಕಾಯಿ ಪಲ್ಯ ಇದು ಐತಿ. ಅಯ್ಯ, ಊಟ ಹೆಸರು ಕಾಳು ಪಲ್ಯ ಮಾಡ್ಯಾರ. ತುಪ್ಪ ಇಟ್ಟಿವಿ, ಶೇಂಗಾದ ಹೋಳಿಗೆ, ಆಮೇಲೆ ಶಾವಿಗೆ ಇಟ್ಟಿವಿ. ಇಲ್ಲಿ ಇಲ್ಲಿ ಚಪಾತಿ, ಇಲ್ಲಿ ಖಡಕ್ ರೊಟ್ಟಿ ನೋಡ್ರಿ. ಇದು ಎಲ್ಲಾ ತರ ಉತ್ತರ ಕರ್ನಾಟಕ ಸ್ಪೆಷಲ್ ಮಾಡ್ತೀವಿ ಎಲ್ಲ ಊಟಕ್ಕ. ಹೆಂಗೈತಿ ಅಡಿಗೆ? ಚಲೋ ಆಗೈತ್ರಿ? ಪಲ್ಯದು ಚಲೋ ಆಗೈತಿ?
ಎಲ್ಲಾರು ಅಲರ್ಟ್ ಆಗ್ಯಾರ.
ಇಲ್ಲಿ ಕೆಳಗ್ ಕುಂದ್ರಸ್ಲೇನ?
ಮತ್ತೆ ಯಾರು ಬೇಡ? ಇಲ್ಲ, ಇಲ್ಲ, ಹೋಳಿಗೆ
ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಶೇಂಗಾ ಹೋಳಿಗೆ ಇದಾವ್ರಿ.
ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ರೀ. ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಮೂಲಂಗಿ, ಗಜ್ರಿ, ಮೆಕ್ಕಿಕಾಯಿ ಉಪ್ಪಿನಕಾಯಿ, ಭಾರಿ ರುಚಿ ರೀ ಊಟ.
ಶೇಂಗಾದ ಹೋಳ್ಗಿ, ಶೇಂಗಾದ ಹೋಳ್ಗಿ, ತುಪ್ಪ, ಮೆಕ್ಕಿಕಾಯಿ ಉಪ್ಪಿನಕಾಯಿ, ಮೆಕ್ಕಿಕಾಯಿ ಉಪ್ಪಿನಕಾಯಿ. ಓರಿ ಅಯ್ಯ, ಎಲಿ ಎರಿಕೆ ಕೊಡ್ತಾನಿದ್ರಿ ಅವಟ್ ಎಲಿ ಎರಿಕೆದ ಒಂದ್ ಇದು ಮಾಡಿಲ್ಲ ವ್ಯವಸ್ಥೆ ಐತಲ್ಲೆಲ್ಲ.
ಯಾರು ಹೊರಗಿನವ್ರು ಇಲ್ಲ, ಎಲ್ಲಾರು
ಸೋಂಪನ್ ಹಾಕೊಂಡ್ ಹೋಗ್ಬರ್ರಿ ಅಪ್ಪಿ. ಎಲ್ಲಿ ಯಾರು ಕುಂದ್ರ ಖಾಲಿ ಇಲ್ಲ ನಮ್ಮವ್ರು ಯಾರು.
ಏನ್ ಗೌಡ ಸಿಂಗದ ಹೋಳಿಗೆ ಮಾಡು, ಆಮೇಲೆ ಉಪ್ಪಿನಕಾಯಿ ಮಾಡು, ಆಮೇಲೆ ತುಪ್ಪ ಮಾಡು.
ಕುಂದ್ರಿ. ಲಿಸ್ಟ್ ಮಾಡಿಕೊಡ್ರಿ.
ಅಲ್ಲೇ
ಹ್ಮ್
ಇಲ್ಲೇ ಟೇಬಲ್ ಮೇಲೆ ಐತಾರ. ಎಲ್ಲಿಯೂ ಅಲ್ಲೇ ಐತಿ, ಐತ್ ನೋಡು ಅಲ್ಲೇ. ಒಂದೊಂದ್ ಇಟ್ಟ ಕಟ್ ಮಾಡ್ಕೊಂಡ್ ಬಾ.
ಮಸ್ತ್ ಅದಾವ್ರಿ ಮಾಮ.
ಹಾ, ಅಡಿಗೆ ಚಲೋ ಮಾಡ್ಯಾರ. ಅವ್ರ ಬೋರ್ಡ್ ಐತೆ, ಅದನ್ನೊಂದು ಹಾಕ್ತೀವಿ ನಾವು ಯೂಟ್ಯೂಬ್ನಾಗ. ಅವ್ರ ಬೋರ್ಡ್ ಐತೆ ಫೋಟೋ, ಅದೊಂದು ಹಾಕ್ತೀವಿ.
ಇಲ್ಲಿ ಬಾ ಆತು ರೂಪ.
ಯಾರು ಮಲ್ಲಿಕಾರ್ಜುನ ಕರಾವಳಿ.
ಎತ್ತವನೆ ಕಟ್ ಮಾಡ್ಕೊಂಡ್ ಬಾ ಅವ್ನ ಅಲ್ಲಿ ಅಮ್ಮಾರ ಕೊಡಲ್ಲ, ಅಮ್ಮಾರ ಇನ್ನಟ್ ಬರ್ಲಿ ಒಳಗಾರ ಕೂತು ಹೋಗಾರ ತಪ್ಪಿ
ಹಾ ಹಾ ಹಾ
ಅಲ್ಲಿ ಸುಣ್ಣ ಕಟ್ ಮಾಡಕ ಅದ್ರ ಫುಲ್ ಐತ್ ನೋಡು.
ಹಾ ಹಾ ಹಾ
ಅಲ್ಲಿ ನೋಡ, ಅಲ್ಲಿ ನಿಂತಾರ ನೋಡು.
ಮಿಸ್ ಹಾಕಿ ನೋಡಿ.
ಎಲಿ, ಅಡಿಕೆ, ಸುಣ್ಣ, ಕಾಂಚು, ಲವಂಗ, ಏಲಕ್ಕಿ, ಬಡೆ ಸೊಪ್ಪು ಇವನ್ನೆಲ್ಲ ಹಾಕೊಂಡ್ ತಿಂದ್ರೆ ಊಟ ಮಾಡಿದ್ದು ಪಚನ ಆಗತ್ತೆ.
ಇವ ಆಯರಿ ಮಾಡಕ್ಕೆ ತೊಗೊಂಬಂದಿದ್ದು ಸಾರಿ. ಯಾರ್ಯಾರು ಫಂಕ್ಷನ್ ಮಾಡಕ್ಕೆ ಬಂದಿದ್ರ ಅವ್ರಿಗೆಲ್ಲರಿಗೂ ಕೊಡ್ಬೇಕಂತ ತೊಗೊಂಬಂದಿದ್ದು ಸಾರಿ. ಅಂಟಿ ಎಲ್ಲರಿಗೂ ತೊಗೊಂಬಂದಿದ್ರ. ನಿಮ್ಗೆ ಯಾವ್ಯಾವ ಬೇಕು, ಯಾವ ಕಲರ್ ಬೇಕು ನೀವೇ ಚೂಸ್ ಮಾಡ್ಕೋರಿ ಅಂದಿದ್ರ. ಸೊ ಎಲ್ಲರೂ ಸೆಲೆಕ್ಟ್ ಮಾಡ್ಕೊಳತ್ತಿದ್ರು ಅವ್ರಿಗೆ ಯಾವ್ಯಾವ ಬೇಕಾವ.
ಎಲ್ಲಾರು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Take care, comment.
Like, share, comment.
Bye bye. ಬರ್ತೀವಿ, ಎಲ್ಲ ವಿಡಿಯೋ ಮಾಡ್ಕೊಂಡ್ಬಿಡು.
ಹ್ಞೂನ್ರಿ.